ಹಾಯ್ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಡಬಲ್ ಪ್ಲೇಟ್ ಪ್ಯಾಂಟ್ ಕಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಮೆಜರ್ಮೆಂಟ್ ಈ ರೀತಿ ಇದೆ. ಲೆಂತ್ ಬಂದು 39 ಇಂಚಿದೆ, ಬೆಲ್ಟ್ ಬಂದು 35 ಇಂಚಿದೆ, ಸೊ ಹಿಪ್ ಬಂದು 38 ಇಂಚಿದೆ, ಥಾಯ್ ಬಂದು 25 ಇಂಚಿದೆ, ಸೊ ಬಾಟಮ್ ರೌಂಡ್ ಬಂದು 16 ಇಂಚಿದೆ, ನೀ ಲೆಂತ್ 19, ನೀ ರೌಂಡ್ ಬಂದು 18 ಇಂಚಿದೆ. ಸೊ ಈ ಮೆಜರ್ಮೆಂಟ್ ಪ್ರಕಾರ ನಾವಿಲ್ಲಿ ಕಟಿಂಗನ್ನು ಮಾರ್ಕಿಂಗನ್ನು ಮಾಡೋಣ, ಓಕೆನಾ? ಮೊದಲಿಗೆ ಒಂದು ಸ್ಟ್ರೇಟ್ ಲೈನ್ನ ಇಲ್ಲಿ ಹಾಕ್ಕೊಳ್ಳಿ ಮಾರ್ಕಿಂಗೋಸ್ಕರ, ಓಕೆನಾ? ಇದಾದ ನಂತರ ಲೆಂತ್ ಬೇಕಾಗತ್ತೆ ನಮಗೆ. 1 ಇಂಚು ಮೇಲ್ಗಡೆ ಬಿಟ್ಟುಬಿಡಿ, ಓಕೆನಾ? 1 ಇಂಚು ಮೇಲ್ಗಡೆ ಬಿಟ್ಟು ಅಲ್ಲಿ ಲೆಕ್ಕ ಮಾಡ್ಕೊಳ್ಳಿ. ಸೊ ನೀ ಲೆಂತ್ ಬಂದು 19 ಇಂಚಿದೆ. ಸೊ 19 ಇಂಚಿಗೆ ಹಾಕ್ತಾ ಇದ್ದೀನಿ. ಅದಾದ ನಂತರ ನಮಗೆ ಲೆಂತ್ ಬಂದು 39 ಇಂಚಿದೆ. 39ಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. 2.5 ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ, ಹೆಮ್ಮಿಂಗ್ ಮಾಡಲಿಕ್ಕೆ. ಸೊ ಇದೇ ಮಾರ್ಕ್ನ ಇನ್ನೂ ಸ್ವಲ್ಪ ಮುಂದೆ ತೊಗೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. 19 ಇಂಚು ನೀ ಲೆಂತ್, 39 ಇಂಚು ಪ್ಯಾಂಟ್ ಲೆಂತು, ಸೊ 2.5 ಇಂಚು ಹೆಮ್ಮಿಂಗ್ ಮಾರ್ಜಿನ್ ಅಂತ ಬಿಟ್ಕೊಳ್ಳಿ, ಓಕೆನಾ? ಇದಾದ ನಂತರ ನಮಗೆ ಜಿಪ್ ಫ್ಲೈಗೆ ಅಂತೇಳಿ ಬೇಕಾಗತ್ತೆ. ಇವ್ರದ್ದು ಬೆಲ್ಟ್ ಎಷ್ಟಿದೆ? 35 ಇಂಚಿದೆ. ಅಂದರೆ ನಾಲ್ಕನೇ ಭಾಗ ಮಾಡಿದ್ರೆ 8.75 ಇಂಚು ಬರುತ್ತೆ. ಸೊ ಒಂದು 1/4 ಇಂಚು ಮಾರ್ಜಿನ್ ಅಂತ ಇಟ್ಕೊಂಡ್ಬಿಟ್ಟು 9 ಇಂಚ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೇ ಮೆಜರ್ಮೆಂಟ್ನ ಇಲ್ಲಿ ಹಾಕಿ, ಓಕೆನಾ? ಇಷ್ಟು ಲೈನ್ನ ಸ್ಟ್ರೇಟಾಗಿ ಮಾಡ್ಕೊಳ್ಳಿ. ಎಷ್ಟು ಮಾರ್ಕ್ ಹಾಕಿರ್ತೀರಿ ಪ್ರತಿಯೊಂದು ಲೈನ್ನ ಸ್ಟ್ರೇಟಾಗಿ ಡ್ರಾ ಮಾಡ್ಕೊಳ್ಳಿ, ಓಕೆನಾ? ಇದಾದ ನಂತರ ನಮಗೆ ಬೇಕಾಗತ್ತೆ ಥಾಯ್ ಮೆಜರ್ಮೆಂಟು. ಥಾಯ್ ಮೆಜರ್ಮೆಂಟ್ ಹೆಂಗೆ ಮಾಡಬೇಕು ಅಂತಂದರೆ, ಹಿಪ್ಪು ನಮ್ಮದು ಎಷ್ಟಿದೆ? 38 ಇಂಚಿದೆ ಸ್ನೇಹಿತರೆ ಹಿಪ್ಪು, ಓಕೆನಾ? ಡಿವೈಡೆಡ್ ಬೈ 4 ಮಾಡಿದ್ರೆ ನಮಗೆ ಎಷ್ಟು ಬರುತ್ತೆ? 9.5 ಇಂಚು ಬರುತ್ತೆ. ಸೊ 9.5 ಇಂಚು ಇಟ್ಕೊಳ್ಬೇಕು. ಇಲ್ಲಿ ಒಂದು 2 ದಾರ ಒಳಗಡೆ ಹಾಕ್ಕೊಳ್ಳಿ.
9.5 ಇಂಚಿಗೆ ಒಂದು ಮಾರ್ಕ್ನ ಹಾಕ್ಕೊಳ್ಳಿ. ಅದಾದ ನಂತರ ನಾವಿಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಾರ್ಮಲ್ ಫಿಟ್ಟಿಂಗ್ ಪ್ಯಾಂಟು ಅಂತಂದರೆ 2.5 ಇಂಚ್ ಇಟ್ಕೊಳ್ತೀವಿ. ಸೊ ಇದು ಪ್ಲೇಟೆಡ್ ಪ್ಯಾಂಟ್ ಆದ ಕಾರಣ ಪ್ಲೇಟ್ನ ಫ್ಲಿಪ್ಸ್ನ ಇಡ್ತಾ ಇದ್ದೀವಿ ಮುಂದ್ಗಡೆ. ಸೊ ಹಾಗಾಗಿ ಇಲ್ಲಿಂದ ಇಲ್ಲಿ 9.5 ಇಂಚ್ ಇಟ್ಟಿರ್ತೀವಿ, ಇಲ್ಲಿಂದ 3.5 ಇಂಚು ಅಡಿಷ್ನಲ್ನ ಬಿಟ್ಕೊಳ್ಳಿ, ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಅದಾದ ನಂತರ 1.5 ಇಂಚಿಗೆ ಜಿಪ್ ಫ್ಲೈಗ್ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಅದಾದ ನಂತರ ಇದು ಎಷ್ಟಕ್ಕೆ ಬಂದಿದೆನೋ, ಓಕೆನಾ, ಇದು ಎಷ್ಟಕ್ಕೆ ಬಂದಿದೆನೋ ಅಷ್ಟಕ್ಕೆ ಸೆಂಟರ್ ಮಾಡ್ಕೊಳ್ಳಿ ಪಾಯಿಂಟ್ನ. ಪಾಯಿಂಟ್ ಸೆಂಟರ್ ಮಾಡಿಕೊಂಡು ಈ ಮೆಜರ್ಮೆಂಟಿಂದ ಎಲ್ಲ ಸೆಂಟರ್ ಪಾಯಿಂಟ್ನ ಸೆಂಟರ್ ಮಾರ್ಕ್ ಹಾಕ್ಕೊಂಡು ಕಂಟಿನ್ಯೂ ಮಾಡಿ. 6.5 ಒಂದು ಗಾರಿ ಈ ಅಂಚಿಗೆ ತೆಗೆದುಕೊಳ್ತಾ ಇದ್ದೀನಿ. ಸೇಮ್ ಪಾಯಿಂಟ್ನ ಇಡಿ, 6.5 ಆದಮೇಲೆ ಒಂದು ಲೈನು, ಇಲ್ಲಿ ಕೂಡ ಅಷ್ಟೇ ಸೇಮ್ ಮೆಜರ್ಮೆಂಟೇ. ಅದಾದ ನಂತರ ಇವ್ರದ್ದು ಬಾಟಮ್ ರೌಂಡ್ ಇದೆ 16 ಇದೆ. 16 ಅಂದರೆ ಅರ್ಧ ಅಂದರೆ 4 8 ಬರುತ್ತೆ. ಸೊ ಸೆಂಟ್ರಲ್ಲಿ 4 ಇಟ್ಕೊಂಡ್ಬಿಟ್ಟು ಆ ಕಡೆ ಒಂದು, ಈ ಕಡೆ 4, ಈ ಕಡೆ 4, 8 ಇಂಚಿಗೆ ಮಾರ್ಕನ್ನು ಹಾಕೋಬೇಕು. ನೀ ಹತ್ರ ಬಂದ್ಬಿಟ್ಟು ಇವ್ರದ್ದು ಎಷ್ಟಿದೆ, 18 ಇಂಚಿದೆ, ಅಂದರೆ 9.5 ಇಂಚು ಬರುತ್ತೆ. 9.5 ಅಂದರೆ 4.75 ಇಂಚು. ಸೊ 4.75 ಇಂಚು ಸೆಂಟರ್ ಪಾಯಿಂಟ್ ಇಟ್ಕೊಂಡು ಮಾರ್ಜಿನ್ನ ಹಾಕ್ಕೊಳ್ಳಿ. ಇದಾದ ನಂತರ ಕರೆಕ್ಟಾಗಿ ನಿಮಗೆ ಬಂದಿರುತ್ತೆ. ಸೊ ಇದನ್ನು ಎರಡು ಪಾಯಿಂಟ್ನ ಕಲಿಸ್ಕೊಳ್ಳಿ. ಈ ಥರ ಸ್ಕೇಲ್ ನಿಮಗಿತ್ತು ಅಂದರೆ ಸೆಂಟರ್ಗೆ ಇನ್ನೊಂದು ಪಾಯಿಂಟನ್ನು ಹಾಕೋಬೇಕಾಗತ್ತೆ. ಹೆಂಗೆ ಹಾಕೋಬೇಕು ನೀವು ಅಂತಂದರೆ, ಇದೆಷ್ಟಿದೆ, 20 ಇಂಚಿಗೆ ಬರುತ್ತೆ. ಸೊ 10 ಇಂಚಿಗೆ ಒಂದು ಪಾಯಿಂಟ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಸೇಮ್ ಇಲ್ಲಿನ ಮೆಜರ್ಮೆಂಟ್ ಇಟ್ಟಿದ್ರಿ, ಅದಕ್ಕೊಂದು ಡಾಟ್ ಪಾಯಿಂಟ್ ಮಾಡಿಕೊಂಡು ಸೆಂಟರ್ ಪಾಯಿಂಟ್ ಮಾಡಿಕೊಂಡು ಇಲ್ಲಿ 8 ಇಂಚ್ ಇಟ್ಟಿದ್ದೀರಲ್ವ, ಇಲ್ಲಿ 9.5 ಇಟ್ಟಿದ್ರಿ. ಸೊ ಇಲ್ಲಿ ಹಾಫ್ ಇಂಚು ಅಂದರೆ 8.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಪರ್ಫೆಕ್ಟಾಗಿ ನಿಮಗೆ ಸಿಕ್ಬಿಡತ್ತೆ. ಓಕೆನಾ, ಇವೆಲ್ಲವನ್ನ ಕಲಿಸ್ಕೋಬೇಕಾಗತ್ತೆ, ಈ ಪಾಯಿಂಟು ಈ ಪಾಯಿಂಟು. ಓಕೆನಾ, ಈ ಥರ ಕಲಿಸ್ಕೋಬೇಕಾಗತ್ತೆ. ಪರ್ಫೆಕ್ಟಾಗಿ ನಿಮಗೆ ಶೇಪ್ ಅನ್ನೋದು ಕೂತ್ಕೊಳ್ಳುತ್ತೆ ಸ್ನೇಹಿತರೆ. ಓಕೆನಾ, ಇಲ್ಲಿ ಬೇಕಾದರೆ ಸೆಂಟ್ರ್ ಲೈನ್ನ ನೀವು ಹಾಕೋಬೋದು ಬೇಕು ಅಂದರೆ, ಬೇಡ ಅಂದರೆ ಆ ಮಾರ್ಕ್ ಇರುತ್ತಲ್ಲ ಅದನ್ನೇ ಫೈನಲ್ ಮಾಡ್ಕೊಳ್ಳಿ. ಓಕೆನಾ? ಅದಾದ ನಂತರ ಇಲ್ಲಿ ನಮಗೆ ಎಷ್ಟಿರುತ್ತೋ 5 ಇಂಚು, ಅದೇ 5 ಇಂಚನ್ನು ಇಲ್ಲಿ ಇಡಬೇಕಾಗತ್ತೆ. ನಾರ್ಮಲ್ ಪ್ಯಾಂಟು ಅಂತಂದರೆ ನಾವು ಒಳಗಡೆ ತೆಗೆದುಕೊಳ್ತೀವಿ, ಇದಕ್ಕೆ ಒಳಗಡೆ ತೆಗೆದುಕೊಳ್ಳೋದು ಬೇಕಾಗಿಲ್ಲ. ಕರೆಕ್ಟಾಗಿಟ್ಟರೆ ಪರ್ಫೆಕ್ಟಾಗಿ ಬರುತ್ತೆ. ಅದಾದ ನಂತರ ಇಲ್ಲಿ ನಮಗೆ 1.5 ಇಂಚು ಜಿಫ್ಲೈಗೋಸ್ಕರ ಇಲ್ಲಿಂದ ಈ ರೀತಿ ಶೇಪನ್ನು ನೀವು ಕೊಟ್ಕೋಬೇಕಾಗತ್ತೆ. ಸ್ನೇಹಿತರೆ, ಈಗ ನಾವಿಲ್ಲಿ ಮಾರ್ಕನ್ನು ಹಾಕಿದ್ದಾಯಿತು. 8.75 ಇಂಚ್ ಮಾರ್ಕ್ ಹಾಕಿದ್ದೀವಿ. 2.5 ಇಂಚು ನಮಗೆ ಏನು ಬೇಕಾಗತ್ತೆ, 1.5 ಇಂಚಿಂದ ಒಂದು ಪಟ್ಟಿ ಬೇಕಾಗತ್ತೆ, 1 ಇಂಚಿನ ಇನ್ನೊಂದು ಪಟ್ಟಿ ಬೇಕಾಗತ್ತೆ. ಸೊ ಟೋಟಲ್ 2.5 ಇಂಚು ನಮಗೆ ಪಟ್ಟಿಗೆ ಬೇಕಾಗತ್ತೆ. ಇಲ್ಲಿ ಏನಾಗಿದೆ ಅಂತಂದರೆ ಈಗ ನಮ್ಗೆ 8.75 ಇಂಚು ತೆಗೆದುಕೊಂಡಿದ್ದೀವಿ. ಸೊ ಇದರಲ್ಲಿ 2.5 ಇಂಚು ನಾವು ಪಟ್ಟಿಗೆ ತೆಗೆದುಕೊಂಡಿದ್ದೀವಿ. ಸೊ ಉಳಿದಿದ್ದಿನ 1/4 ಇಂಚು ಮಾತ್ರ ನಮಗೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಉಳಿತಾ ಇದೆ. ಸೊ ಎದಕ್ಕೆ ಹಿಂಗಾಗುತ್ತೆ ಅಂತಂದರೆ ಈಗ ನೋಡಿ ನಮ್ದು ಹಿಪ್ ಎಷ್ಟಿದೆ, 38 ಇಂಚಿನ ಹಿಪ್ ಇದೆ. ಓಕೆನಾ? ಅದಕ್ಕೆ ಲೆಕ್ಕ ಮಾಡಿಕೊಂಡ್ರೆ ಇದೇನಾಗುತ್ತೆ ನಮಗೆ 3.5 ಇಂಚು ಆ್ಯಡ್ ಮಾಡಿದಾಗ 13 ಇಂಚು ನಮಗೆ ಸಿಗ್ತಾ ಇದೆ. ಓಕೆನಾ? ಇಲ್ಲಿ ನಮಗೆ ಇನ್ನೂ ಎಷ್ಟು ಸಿಗಬೇಕಾಗಿತ್ತು ಅಂತಂದರೆ ಹಾಫ್ ಇಂಚ್ ಇನ್ಕ್ರೀಸ್ ಆಗಬೇಕಾಗಿತ್ತು. ಕಾರಣ ಏನು ಅಂತಂದರೆ ಹಿಪ್ಪು ನಮಗೆ 40 ಇಂಚಸ್ ಇರಬೇಕಾಗಿತ್ತು. ಸೊ ಹಿಪ್ಪು 40 ಇಂಚ್ ಇತ್ತು ಅಂದರೆ 10 + 3.5 13.5 ಇಂಚು ನಮಗೆ ಇಲ್ಲಿ ಬರ್ತಾ ಇತ್ತು. 13.5 ಅಂದರೆ ಇಲ್ಲಿಗೆ ಬರ್ತಾ ಇತ್ತು. ಸೊ ಇಲ್ಲಿಗೆ ಬಂದರೆ ಹಾಫ್ ಇಂಚ್ ಇಲ್ಲಿ ಆ್ಯಡ್ ಆಗ್ತಾ ಇತ್ತು. ಸೊ ನಮಗೆ 3/4 ಇಂಚು ಇಲ್ಲಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು ಸಿಗ್ತಾ ಇತ್ತು. ಓಕೆನಾ? ಇಲ್ಲಿ ಹಿಪ್ಪು ಕರೆಕ್ಟಾಗಿ ನಮಗೆ ಎಷ್ಟಿದೆ, 28 ಇದೆ. ಸೊ ಹಾಗಾಗಿ ನಮಗೆ ಪ್ಲೇಟ್ಸ್ ಏನಾಗುತ್ತೆ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ ಇಂಥ ಒಂದು ಸಂದರ್ಭದಲ್ಲಿ. ಓಕೆನಾ? ಯಾಕೆ ಅಂತಂದರೆ ಈಗ ನಾವು ಪ್ಲೇಟ್ 1.5 ಇಂಚಿನ ಫೋಲ್ಡ್ ಮಾಡಿ 1 ಇಂಚಿನ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಸ್ಟಿಚಿಂಗ್ ಮಾರ್ಜಿನ್ ಸಿಗೋದಿಲ್ಲ ನಮಗೆ. ಓಕೆನಾ? ಹಾಗಾಗಿ ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ ಪ್ಲೇಟಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಒಂದು ಪ್ಲೇಟ್ನ 1.25 ಇಂಚ್ ಇಡ್ತಾ ಇದ್ದೀನಿ ಫ್ರಂಟಲ್ಲಿ. ಫಸ್ಟ್ ಪ್ಲೇಟ್ ಬಂದು ಆಗುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತಿದ್ದೀನಿ, 1/4 ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಸೊ 1.25ಗೆ ನಾನು ಹಾಕೊಳ್ತಾ ಇದ್ದೀನಿ ಒಂದು ಮಾರ್ಕು. ಅದಾದ ನಂತರ 1 ಇಂಚ್ ಗ್ಯಾಪಲ್ಲಿ ಓಕೆನಾ? 1 ಇಂಚ್ ಗ್ಯಾಪ್ ಕೊಡ್ತಾ ಇದ್ದೀನಿ. ಅದಾದ ನಂತರ ನಾನೇನು ಮಾಡ್ತಾ ಇದ್ದೀನಿ, ಅಲ್ಲಿಂದ ಇಲ್ಲಿ ನಮಗೆ 1 ಇಂಚ್ ಬೇಕಾಗಿತ್ತು. ಸೊ 3/4 ಇಂಚಿಗೆ ನಾನು ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. ಓಕೆನಾ? ಇಲ್ಲಿಂದ ನಾನು 3/4 ಇಂಚಿಗೆ ಕೊಟ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಯಾವ ರೀತಿ ಹಾಕಬೇಕು ಮಾರ್ಕ್ ಹಾಕಿ ಆದಮೇಲೆ ಅಂತಂದರೆ, ಇಲ್ಲಿ ನಮಗೆ ಒಂದು 1/4 ಇಂಚು, ಇಲ್ಲಿ 1.5 ಇಂಚು 1/4 ಇಂಚು ಕಡಿಮೆ ಮಾಡಿದ್ವಲ್ವ, ಹಾಗಾಗಿ ನಾವು ಇಲ್ಲಿ 1/4 ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಒಂದು 1/4 ಇಂಚು ಬರುತ್ತೆ, ಇಲ್ಲಿ ಒಳಗಡೆ ಬರುತ್ತೆ. ಓಕೆನಾ? ಇಲ್ಲಿಂದ ಇದನ್ನು ಸ್ಟ್ರೇಟಾಗಿ ಹಾಕೋಬೇಕಾಗತ್ತೆ. ಓಕೆನಾ? ಇದು ಆಯಿತು ಫಸ್ಟ್ ಪ್ಲೇಟು. ಇದಾದ ನಂತರ ನಮಗೆ ಇಲ್ಲಿಂದ 2.5 ಇಂಚು ಮೇಲೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಸ್ಟ್ರೇಟ್ ಲೈನ್ನ ಕೆಳಗಡೆ ಇಳಿಸಿ ಇಲ್ಲಿಂದ. ಓಕೆನಾ? 2.5 ಇಂಚಿಗೆ ಇಳಿಸ್ಕೊಳ್ಳಿ. ಸೊ ಇವೆರಡನ್ನ ಕಲಿಸ್ಕೊಳ್ಳಿ. ಓಕೆನಾ? ಇದಾದ ನಂತರ ಈ ಮಾರ್ಕಿಗೆ ನಾವು ಸ್ಟ್ರೇಟಾಗಿ ಹಾಕೋಬೇಕಾಗತ್ತೆ ಇಲ್ಲಿಂದ. ಓಕೆನಾ? ಇದಾದ ನಂತರ ಇಲ್ಲಿ ನಾವು ಸ್ವಲ್ಪ ಕರ್ವ್ ಶೇಪಿಂದ ಕಲ್ಸ್ಕೊಳ್ಬೇಕಾಗತ್ತೆ. ಒಂದೆರಡು ದಾರ ಒಳಗಡೆ ಬರುತ್ತೆ, ಬರಲಿ, ತೊಂದರೆ ಇಲ್ಲ. ಫಿನಿಶಿಂಗ್ ನಿಮಗೆ ಪಾಕೆಟ್ ಹತ್ರ ನೀಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಈ ರೀತಿ ಬರಬೇಕು. ಸೊ ಇದಾದ ನಂತರ ನಾವೇನು ಮಾಡಬೇಕು ಅಂದರೆ ಒಂದು ಹಾಫ್ ಇಂಚು ಫ್ರಂಟಲ್ಲಿ ಡೌನ್ ಮಾಡ್ಕೋಬೇಕಾಗತ್ತೆ. ಇದು ಸಾಮಾನ್ಯವಾಗಿ ಮಾಡಿಕೊಂಡು ಸ್ಟ್ರೇಟಾಗಿ ಈ ಎಂಡಿಂದ ಆ ಎಂಡಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಇದಾದ ನಂತರ ಪಾಕೆಟ್ ಮಾರ್ಕಿಂಗ್ ಬೇಕಾಗತ್ತೆ. ಸೊ ಪಾಕೆಟ್ ಮಾರ್ಕಿಂಗ್ ಬಂದು ಮೇಲ್ಗಡೆಯಿಂದ ನಮಗೆ ರೆಡಿ 1.5 ಇಂಚ್ ಬೇಕಾಗತ್ತೆ. ಸೊ ಹಾಗಾಗಿ 2 ಇಂಚಿಗೆ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಓಕೆನಾ? 2 ಇಂಚಿಗೆ ಮಾರ್ಕ್ ಹಾಕಿಬಿಟ್ಟು ಪಾಕೆಟ್ ನನಗೆ ಎಷ್ಟು ಬೇಕು, 6 ಇಂಚ್ ಬೇಕಾ, 6.5 ಇಂಚ್ ಬೇಕಾ? ಸೊ ನನಗೆ 6.25 ಇಂಚಿನ ಪಾಕೆಟ್ನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಇದು ಪಾಕೆಟ್ ಮಾರ್ಕಿಂಗ್ ಆಯಿತು. ಸೊ ಇದು ಕಟ್ಟಿಂಗ್ ಈಗ ರೆಡಿಯಾಗಿದೆ.
ವೀಕ್ಷಕರೇ, ಇದಾಗಿತ್ತು front part marking, double plate ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು ಪ್ಯಾಂಟಲ್ಲಿ ಅಂತಕ್ಕಂಥದ್ದು. ಸೊ ಇದ್ರದ್ದು ಬ್ಯಾಕ್ ಕಟ್ಟಿಂಗ್ ಕೂಡ ಮಾಡ್ತಾಯಿದ್ದೆ. ಸೊ ಮಾಡೋ ಸಂದರ್ಭದಲ್ಲಿ ನನ್ನ ಟ್ರೈಪಾಡ್ ಕೆಳಗಡೆ ಬಿದ್ದು ಕೆಟ್ಟು ಹೋಗಿದೆ. ಸೊ ಇನ್ನೊಂದು ಬರೋವರೆಗೂ ವೇಟ್ ಮಾಡಬೇಕಾಗತ್ತೆ.